ಚಿಂಚಲ್ಲಿ ಮಾಯಕ್ಕ ದೇವಿಯ ಜಾತ್ರೆಗೆ ಹರಿದು ಬಂದ ಜನಸಾಗರ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣದ ಶ್ರೀ ಮಾಯಕ್ಕ ದೇವಿ ಜಾತ್ರೆ ಉತ್ತರ ಕರ್ನಾಟಕ ಹಾಗೂ ಪೂರ್ವ ಮಹಾರಾಷ್ಟ್ರ ರಾಜ್ಯದ ಜನರ ಆರಾಧ್ಯ ದೈವ ಚಿಂಚಲಿಯ ಮಾಯಕ್ಕ ದೇವಿ ಜಾತ್ರೆ ಹಿನ್ನೆಲೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣಕ್ಕೆ ಹರಿದು ಬಂದ ಜನಸಾಗರ. ಒಂದು ತಿಂಗಳ ಕಾಲ ನಡೆಯೋ ಈ ಜಾತ್ರೆಯು ಮುತ್ತೈದೆ ಹುಣ್ಣಿಮೆ, ಬಡವರ ಭಾರತ ಹುಣ್ಣಿಮೆ ಎಂದು ಹೇಳಲಾಗುತ್ತೆ. ಈ ಹುಣ್ಣಿಮೆಯಿಂದ ಬರುವ ಹುಣ್ಣಿಮೆವರೆಗೆ ನಡೆಯೋ ಈ ಜಾತ್ರೆಗೆ ಮಹಾರಾಷ್ಟ್ರ, ಕರ್ನಾಟಕ ಸೇರಿ ವಿವಿಧ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಮಹಾ ನೈವೇದ್ಯ ದಿನ ಆಗಮಿಸಿ ಗ್ರಾಮದ ಹಾಲ ಹಳ್ಳದಲ್ಲಿ ಸ್ನಾನ ಮಾಡಿ ಮಡಿಯಿಂದ ದೇವಿಗೆ ನೈವೇದ್ಯ ಮಾಡಿ ದೇವಿಗೆ ಅರ್ಪಿಸಿ ದೇವಿಯ ದರ್ಶನ ಪಡೆದುಕೊಳ್ಳುತ್ತಿರುವ ಭಕ್ತರಿಂದ ಜಾತ್ರೆಯಲ್ಲಿ ಆಗಮಿಸಿದ ಭಕ್ತಾದಿಗಳಿಗೆ ಕುಡಿಯುವ ನೀರು ಸೇರಿದಂತೆ ಎಲ್ಲ ಮೂಲ ಸೌಲಭ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ದಕ್ಷಿಣ ಭಾರತದ ಜಾಗೃತ ದೇವಿ ಶ್ರೀ ಮಾಯಕ್ಕ ದೇವಿಯ ಭಕ್ತರು ಕೃಷ್ಣ ನದಿಯಲ್ಲಿ ಸ್ನಾನವನ್ನ ಮಾಡಿ ಅಲ್ಲಿಂದ ನೀರನ್ನ ತಂದು ದೇವಿಯ ಶಕ್ತಿಯ ಮಹತ್ವದ ಬಗ್ಗೆ ಹಾಡುತ್ತಾ ನೈವೇದ್ಯ ತಯಾರಿಸಿ ಕಪ್ಪು ಪಟ್ಟೆಯ ಬಟ್ಟೆಯನ್ನ ಧರಿಸಿ ದೇವಿಯ ದರ್ಶನಕ್ಕೆ ತಂಡ ತಂಡವಾಗಿ ಕುಣಿಯುತ್ತಾ ವಾದ್ಯಗಳು ಹಾಗೂ ಡೊಳ್ಳು ಬಾರಿಸುತ್ತಾ ಆಗಮಿಸಿ ದೇವಿಗೆ ನೈವೇದ್ಯ ಅರ್ಪಿಸ್ತಾರೆ. ದೇವಿ ಮಾಯಕ್ಕನನ್ನ ಮಾಕುಬಾಯಿ, ಮಾಯಕ್ಕ, ಮಾಯಮ್ಮ, ಮಹಾಕಾಲಿ, ಪಾರ್ವತಿ ಅವತಾರ ಎಂದು ಹೀಗೆ ಅನೇಕ ಹೆಸರುಗಳಿಂದ ಭಕ್ತ ಸಾಗರವೇ ಕರೆಯುತ್ತೆ. ಶ್ರೀ ಮಾಯಕ್ಕ ದೇವಿಯ ಜಾತ್ರೆಯು ಅತಿ ದೊಡ್ಡ ಜಾತ್ರೆ ಎಂಬ ಮಹತ್ವವಿದೆ. ಈ ಜಾತ್ರೆಯ ಮಹತ್ವ ಐದು ದಿನ ಶಾಸ್ತ್ರೋಕ್ತವಾಗಿ ಜಾತ್ರೆಗೆ ಮಂಗಲವಾಗುತ್ತೆ. ಬರೋಬ್ಬರಿ ಒಂದು ತಿಂಗಳು ನಡೆಯುವ ಈ ಜಾತ್ರೆಯನ್ನ ಯಾವುದೇ ಕಷ್ಟ ಬಂದರೂ ಜೀವನದಲ್ಲಿ ಒಮ್ಮೆ ನೋಡಲೇಬೇಕು ಎಂದು ಭಕ್ತರು ಹೇಳ್ತಾರೆ.
ಹಸ್ತ ನಕ್ಷತ್ರ ಮೇಲೆ ಪಲ್ಲಕ್ಕಿ ತಿರುಗ್ತದೆ. ಜಾತ್ರೆ ಅತಿ ಹೆಚ್ಚಿನ ಜನಸಂಖ್ಯೆ ಮಹಾರಾಷ್ಟ್ರದಿಂದ, ಇದು ಆಂಧ್ರದಿಂದ ಬರ್ತಾ ಇರ್ತಾರೆ, ಕರ್ನಾಟಕದಿಂದ ಬರ್ತಾ ಇದ್ದಾರೆ.
ಸರ್, ಪ್ರಥಮ ನೈವೇದ್ಯ ಯಾರ್ದೈತ್ರಿ ದೇವಿಗೆ?
ಪ್ರಥಮ ನೈವೇದ್ಯ ಇಲ್ಲಿ ಪ್ರತಿ ವರ್ಷ ಬೇರೆ ಬೇರೆ ಜನ ಪೂಜಾರಿಗಳಿಗೆ ಬರ್ತದೆ ಅದು. ಮತ್ತು ಜಾತ್ರೆಯಲ್ಲಿ ಮುಖ್ಯವಾಗಿ ಜಾತ್ರೆ ಜನದಟ್ಟಣೆ ಇರೋದ್ರಿಂದ ಪೊಲೀಸ್ ವ್ಯವಸ್ಥೆ ಅತಿ ಉತ್ತಮ ರೀತಿ ಮಾಡೋದ್ರಿಂದ ಯಾವುದೇ ಥರ ಅಹಿತಕರ ಘಟನೆಗಳು ನಡೆಯುವುದಿಲ್ಲ. ಮತ್ತು ಜಾತ್ರೆಯಲ್ಲಿ ಸಾಕಷ್ಟು ಜನ ಎಂಟರ್ಟೈನ್ಮೆಂಟ್ ಇರ್ತದೆ. ನಾಟಕ, ಸಿನಿಮಾ, ಇವು ಇವು ಏನು ಇವು ಜೋ ಇದ್ರ ಅಂತ ಇಂಥ ಸ ಮಕ್ಕಳ ಆಟ ಇವೆಲ್ಲ ಬರ್ತಾವೆ. ಅತಿ ವಿಜೃಂಭಣೆಯಿಂದ ನಡೀತದೆ. ಮತ್ತು ಈ ರೀತಿ ಜಾತ್ರೆ ಎಲ್ಲಿ ಆಗೋದಿಲ್ಲ. ಎಲ್ಲಮ್ಮ ದೇವಸ್ಥಾನ ಬಿಟ್ಟರೆ ಎರಡನೇ ದೇವಸ್ಥಾನ ಅಂದರೆ ಮಾಯಕ್ಕ ದೇವಿ ಜಾತ್ರೆ. ಇದು ಅತಿ ಉತ್ತಮದಿಂದ ನಡೀತದೆ.
ಸರ್, ಇನ್ನೊಂದು ಐದು.
ಭಕ್ತಾದಿಗಳು ಬಂದು ಬರೋ ಮುಂದೆ ಕೃಷ್ಣಾ ನದಿ ಒಳಗೆ ಯಾರೋ ಜಳಕ ಮಾಡಿ ಬರ್ತಾರೆ, ಯಾರು ಇಲ್ಲಿ ಹಲಾಳಕ್ಕೆ ಜಳಕ ಮಾಡಿ ಬಂದಕ್ಕಿಂದ ನೈವೇದ್ಯ ಮಾಡಿ ಅತಿ ಉತ್ ಇದರಿಂದ ಒಂದು ಭಕ್ತಿ ಭಾವದಿಂದ ಈ ಒಂದು ದೇವಿಗೆ ನಡ್ಕೋತಾರೆ. ಮತ್ತು ಅತಿ ಬಾರಿಸೋದು, ಓದೋದು, ಕುಣಿಯೋದು, ಈ ರೀತಿ ಈ ರೀತಿ ಮಾಡ್ಕೋತ ದೇವರ ನೈವೇದ್ಯವನ್ನು ಮಾಡಿಕಿಂದ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಪ್ರತಿ ವರ್ಷ ಇದೇ ರೀತಿ ಸಾಕಷ್ಟು ಜನ ಮಹಾರಾಷ್ಟ್ರದಿಂದ, ಕೊಂಕಣ ಭಾಗದಿಂದ ಜನ ಬರ್ತಾರೆ.
ಸರ್, ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಭಂಡಾರ ಕೆಮಿಕಲ್ ಯುಕ್ತ ಇರ್ತೈತ್ರಿ ಅಥವಾ ಕೆಮಿಕಲ್ ಮಿಶ್ರಿತ ಇರ್ತೈತಿ?
ಅದಕ್ಕೆ ಭಂಡಾರ ಮೊದಲು ಕೆಮಿಕಲ್ ಬರ್ತಿತ್ತು. ಇತ್ತಿತ್ತಲಾಗಿ ಅದನ್ನು ಕಡಿಮೆ ಮಾಡೋಕೆ ನಮ್ಮ ಜನ ಭಾಳಷ್ಟು ಪ್ರಯತ್ನ ಮಾಡಿದಾರೆ. ಪೊಲೀಸನು ಅದಕ್ಕೆ ಸಹಕಾರ ಮಾಡ್ಯಾರ. ಈಗ ಇದ್ದಷ್ಟು ಒಳಗೆ ಒಂದು ಉತ್ತಮ ಭಂಡಾರ ಸಿಗ್ತದ ಅಂತ ನಮ್ಮ ಅನಿಸಿಕೆ.
ಸರ್, ಎಷ್ಟು ಜನ ಕೂಡ್ತೈತ್ರಿ ಪ್ರತಿ ಸಲ ಜಾತ್ರೆ?
ಪ್ರತಿ ಸಲ ಜಾತ್ರೆಗೆ ಒಂದು ಎಂಟರಿಂದ ಹತ್ತು ಲಕ್ಷ ಜನ ಜಾತ್ರೆ ಒಳಗೆ ಸೇರ್ತಾರಂತ ಒಂದು ಅಂದಾಜು ಅದ.
ಸರ್, ಇಲ್ಲಿ ಪುರಸಭೆದವ್ರು ಏನಾದ್ರು ನೀರಿನ ವ್ಯವಸ್ಥೆ ಅದ ಏನು ಮಾಡ್ಯಾರ ರೀ ಬಂದಂಥ ಜನರಿಗೆ?
ಬಂದಂಥ ಭಕ್ತರಿಗೆ ಸಾಕಷ್ಟು ನೀರಿನ ವ್ಯವಸ್ಥೆ ಅದ. ಎಲ್ಲ ಕಡೆ ನೀರಿಂದ ಅದ್ರ ನೀರಿಂದ ಏನು ಕ ಯಾವ ಥರ ಒಂದು ಕಡಿಮೆ ಇಲ್ಲ. ಮತ್ತು ಈಗಾಗಲೇ ಸಾಕಷ್ಟು ಎಲ್ಲ ಜನರು ಈಗಾಗಲೇ ಸಾದಾ ನೀರು ಯಾರು ಯೂಸ್ ಮಾಡೋದಿಲ್ಲ, ಎಲ್ಲರೂ ಬಿಸ್ಲರಿನ ಯೂಸ್ ಮಾಡ್ತಾರೆ. ಹತ್ತು, ಹದಿನೈದು, ಇಪ್ಪತ್ತು ರೂಪಾಯಿಗೆ ಒಂದು ಬಿಸ್ಲೆರಿ, ಸಾಕಷ್ಟು ಬಿಸ್ಲೆರಿ ಊರು ತುಂಬ ಎಲ್ಲರೂ ಬಿಸ್ಲೆರಿ ಮಾರ್ತಾರೆ. ಮತ್ತು ಪುಕ್ಕಟನು ಜನ ಕೊಡ್ತಾರೆ. ಮತ್ತು ಬಂದಕಿಂದ ಗಂಡಿ ಬಂಡಿಗಣಿ ಸ್ವಾಮಿಯವರು ಇದು ಅನ್ನದಾಸೋಹ ಎರಡು ದಿವ್ಸ ನಡೆಸ್ತಾರೆ. ಅದೇ ರೀತಿ ಸಾಂಗ್ಲಿನಿಂದ ಜನ ಬಂದ್ಕಿಂದ ಅವರು ಹಮಾಲರು ಒಂದು ದಿವಸ ಅವರೂ ಅನ್ನ ಪ್ರಸಾದ ಮಾಡಿಸ್ತಾರೆ. ಈ ರೀತಿ ಯಾರ್ಯಾರು ಭಕ್ತರು ತಮ್ಮ ತಮ್ಮ ಏನೇನು ಬೇಡಿಕೆ ಅದಾವ ಅದನ್ನೆಲ್ಲ ತೀರಿ ಇಲ್ಲಿ ಬಂದ್ಕಿಂದ ಒಂದು ಭಕ್ತಿ ಭಾವದಿಂದ ಮುಗಿಸ್ತಾರೆ ಅಂತ ಹೇಳ್ಕೊಂಡು ಅನಿಸಿಕೆ.
ಸರ್, ಕೊನೆಗೆ ಜಾತ್ರೆ ಹೆಂಗೆ ಎಂಡ್ ಆಗ್ತೈತೆ ರೀ, ಯಾವ ಮೂಲಕ?
ಈ ರಾತ್ರಿ ಹನ್ನೆರಡು ಗಂಟೆಗೆ ಪಲ್ಲಕ್ಕಿ ತಿರುಗೋದ್ರ ಮೂಲಕ ಈ ಜಾತ್ರೆ ಒಂದು ಸಮಾಪ್ತಿಯನ್ನು ಮಾಡ್ತಾರೆ.
ಓಕೆ, ತಮ್ಮ ಹೆಸರು?
ನಾನಾ ಸಾಹೇಬ್ ಸೌಂದಲ್ಗಿ, ಚಿಂಚಲಿ ಹಿರಿಯ ನಾಗರಿಕ.